ಹಲೋ ಹಲೋ ಅವ್ವ, ಏನು ಮಾಡ್ತಿದ್ದಿ? ಎಲ್ಲಿ ಮಗ? ಎಲ್ಲ ಕೂತೀನಿ ಕಣವ. ಓ ಹ್ಞೂ, ಮತ್ತೆ ಅಲ್ಲಿ ಜಯಣ್ಣ ಬಂದಿದ್ದ? ಇಲ್ಲ ಕಣ್ ಮಗ, ಈಗ ಆಲೆ ಒಂದು ಹದಿನೈದು ತಿಂಗಳೇ ಆಯ್ತಪ್ಪ ಬಂದಿತ್ತಲ್ಲ ಒಂದ್ಸತಿ. ಯಾಕವ? ಅವ್ವ ಮತ್ತೆ ಎಸತಕ ಬಂದಿದ್ಲು ಕಣವ. ಎಸತಕ ಬಂದಿದ್ಲು? ಯಾಕವ ಬತ್ತಿತ್ತಿಲ್ವಲ್ಲ? ಹ್ಞೂ, ನಿನ್ ಕುಟ್ಟಿನ ಮಾತಾಡಕ್ಕಿಲ್ಲ ಅಂತಿದೆ. ಹ್ಞೂ, ಮಾತಾಡ್ತಿತ್ತಿಲ್ಲ, ತಾನೇ ಬಂದಿದ್ಲು ಕಣವ. ಈಗ ಏನಂತೆ ಏನಂತ ಮಗ? ಜಯಣ್ಣ ಅದೇ ಯಾವತ್ತು ಕೆಂಪಕ್ಕನುವೆ ಸುಬ್ಬಣ್ಣ ಬಂದಿದ್ರಂತಲ್ಲ, ಹ್ಞೂ, ಅದೇನೋ ಕೇಸ್ ಹಾಕೊಳ್ಳಿ ಅಂದ್ಬಿಟ್ಟು ನಮ್ಗೆ ಯಾವ ನಮ್ಗೆ ಬೇಡ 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 ನಿನ್ ಕೇಸ್ ಹಾಕಿದಿ ಅಂದ್ಬಿಟ್ಟು ಏನೋ ವಾಪಸ್ಸು ನಿನ್ಗೆ ಏನೋ ಬರ್ಕೊಡ್ತೀವಿ ಅನ್ಕೊಂಡೇನೋ ಹೇಳಕ್ ಬಂದಿರಂತಲ್ಲ ಅವತ್ತು. ಹ್ಞೂ ಹ್ಞೂ ಉಂಕನ್ ಹೇಳವ, ಅವತ್ತು ನಮ್ಮ ಮನೆಗೂ ಬಂದಿದ್ರು ಅಂತ ಹೇಳಿಲ್ವ ಕೆಂಪಕ್ಕನ ಸುಬ್ಬಣ್ಣನ್ಗೂ ಅಡುಗೆ ಮಾಡಿ ಕೊಟ್ಟೆ ಅಂತ. ಉಂಕಂತ ಹೇಳಿ ಮಗ. ಅವತ್ತು ಕಣವ, ಅವತ್ತು ಅವ್ರು ಹೋದ್ಮೇಲೆ ಗಂಡನ ಬಿಡ್ತೀವಿ ಜಗಳ ಆಯ್ತಂತೆ. ಇವ ಅಕ್ಕ ಏನು ಮಾತಾಡಿಲ್ಲ ಅಂತಾಳೆ, ಅದನ್ನು ಮಾತಾಡ್ಲೋ ಬಿಟ್ಲೋ ಗೊತ್ತಿಲ್ಲ. ಇವಳು ಕೈಲಿ ಬಾರಿ ಅಂತ ಮಾತಾಡಿರ್ತಾಳೆ ಕತೆ, ಅದೇನೋ ಗೊತ್ತಿಲ್ಲ ಒಟ್ಟಿಗೆ. ಅವ ಅಣ್ಣ ಮಾತ್ರ ಹಿಂಗೆ ಮಾಡ್ದಲ್ಲ ನೀನು, ಅಷ್ಟು ಆಸೆ ಮಾಡೋರ್ಗೆ ಹಿಂಗೆ ಮೋಸ ಮಾಡ್ದಲ್ಲ ನೀನು, ನಾಳೆ ದಿವ್ಸಕ್ಕೆ ನನಗೆ ಮೋಸ ಮಾಡಕ್ಕಿಲ್ಲ ಅಂತ ಏನ್ಕೊಂಡಿದ್ದೀನಿ ನೀನು, ಇಷ್ಟು ಮಾಡಿರೋಳು ಅಷ್ಟೊಂದು ಆಸೆ ಮಾಡೋರ್ಗೆ ಅಷ್ಟು ಪ್ರೀತಿ ತೋರೋರ್ಗೆ ಹೆಂಗೆ ಮಾಡಿದ್ದೀರಾ ಅನ್ಕೊಂಡು ಏನೋ ಬೋಯ್ತಿತ್ತಂತೆ ಅಣ್ಣ. ಆಮೇಲೆ ಬೋದ್ಬಿಟ್ಟು ಆಡ್ಬಿಟ್ಟು ಹೋಯ್ತೀನಿ ನಾನು ಇರಕ್ಕಿಲ್ಲ ಅಂದ್ಬಿಟ್ಟು ಹೋಯ್ತಂತೆ. ಹ್ಞೂ, ಹೋದ್ಮೇಲೆ ಇವ ಅಕ್ಕನವೇ ಬರ್ತದೆ ಅನ್ಕೊಂಡು ಸುಮ್ಮನೆ ಆಗದೆ. ಆಲೇ ಹನ್ನೆರಡು ದಿವಸ ಆಗಿರೋದಂತೆ ಕಣವ ಹೋಗಿ, ಎಲ್ಲದೇ ಏನದೆ ಅಂತನೂ ಒಂದು ಗೊತ್ತಿಲ್ವಂತೆ. ಆಮೇಲಿಂದ ಫೋನು ಸ್ವಿಚ್ ಆಫ್ ಇದಂತೆ. ಇವ ಅಕ್ಕ ಅವತ್ತಿಂದನೂ ಹೇಳಿಲ್ಲ, ಇವತ್ತು ಬಂದಿತ್ತು. ಅಲ್ಲ ಕಣ್ಮಗ, ಎಲ್ಲಿಗೆ ಹೋಗಿದಾನು? ಹನ್ನೆರಡು ದಿವಸದಿಂದ ಎಲ್ಲಿ ಹೋಗಿದಾನ ಮಗ? ಇಲ್ಲಿ ಬಂದಿಲ್ಲ ಕಣವ. ನಾನು ಈಗ ತಾನೇ ಅವ್ರ ಮನೆ ತಾವಿಂದನೇ ಬಂದೆ. ಹ್ಞೂ ಕಣವ, ಎಲ್ಲಿ ಹೋಗಿದಾನ ಕಣೆ ಏನೋ ಕಣೆ, ಜಯಣ್ಣ ಇಲ್ವಂತೆ. ಅದಕ್ಕೆ ಹತ್ಕ ಬಂದಿದ್ಲು, ಕರ್ಕ ಹತ್ಕ ಕರ್ಕೊಂಡು ಹಿಂಗೆ ಹೊಟ್ಟೋಗನ ಕಣ್ ಪದ್ಮ, ನನಗೆ ಬೇಜಾರಾಯ್ತದೆ, ಎಲ್ಲಿಗೆ ಹೋಗಿದ್ದಾನೆ ಏನೋ ಯತ್ನೆ ಆಗ್ಬಿಟ್ಟದೆ. ಆಮೇಲೆ ಅಡುಗೆನೂ ಮಾಡ್ತಾ ಇಲ್ವಂತೆ, ಅದೇನೋ ಅವರ ದೊಡ್ಡತ್ತೆ ತಂದು ಕೊಟ್ಟಿದ್ದಾಳಂತೆ, ಊಟ ತಂತಂದೆ ಅಮ್ಮ ಮಡ್ಗಳಂತೆ. ಇವಳು ಉಣ್ಕೊಂಡು ತಿನ್ಕೊಂಡು ಇದ್ದಾಳಂತೆ ಒಟ್ಟಿಗೆ. ಉಂಡೆ ಎಲ್ಲ ತಿಂದೆ ನಾನು, ಹಿಂಗೆ ಹೊಂಟೋಗನೆ ಹನ್ನೆರಡು ದಿವಸ ಆಯಿತು, ಅದಕ್ಕೆ ನಿನ್ನ ಗಂಡ ಏನಾದ್ರು ಹೊಡಿದದು ಎಲ್ಲಾರಿ ಅಂತ ಕೇಳೋದ ಅನ್ಕ ಬಂದೆ ಕಣ್ ಮಗ ಅನ್ಕೊಂಡು ಬಂದಿದ್ಲು. ಅಲ್ಲಿಗೇನು ಫೋನ್ ಗೀನ್ ಮಾಡಿಲ್ವಂತವ. ಆ ಮಕ ಹೊತ್ಕ ಮಾಡಲ್ ಪದ್ಮ, ಹೇಳ್ತೀಯಲ್ಲ ನೀನು, ಮಕ ಹೊತ್ಕೊಂಡು ಮಾಡೋಕ್ಕೆ ಯೋಗ್ಯತೆ ಉಳ್ಸ್ಕೊಂಡಿದ್ದಾಳೆ, ಯೋಗ್ಯತೆ ಉಳ್ಸ್ಕೊಂಡಿದ್ದಾಳೆ ಹೇಳು. ನಾಚಿಕೆ ಮಾನ ಮರೋದಿಲ್ದವಳು ಇವಳು. ಅವರು ಆ ಪಾಟಿ ಆಸೆ ಮಾಡ್ತಾರೆ, ಆ ಪಾಟಿ ಬಟಾಡ್ತಾರೆ ಅಂಥದ್ರಲ್ಲಿ ಇವಳು ಅವ್ರನ್ನ ನಿಯತ್ತಾಗಿ ತಂದ್ಕೊಳಕ್ಕೆ ಬರ್ದನಿಯ. ಕಣ್ ಬೇಕಾದ್ರೆ ಕಣ್ ಕಿತ್ಕೊಡಂತ ಅಣ್ಣ, ಅಷ್ಟು ಪ್ರೀತಿ ಮಾಡೋಂಥ ಅದಕ್ಕೆ ಇವಳು ಕೇಸ್ ಹಾಕ್ಬಿಟ್ಟು ತಗೋಬೇಕಾ? ಇವತ್ತಿನ ಕಾಲದಲ್ಲಿ ನಮ್ಮದೇ ನಮಗಿಲ್ಲ, ಹಾಲು ಅನ್ನ ಉಂಡು ಮಕ್ಕಳೇ ಬದುಕಕ್ಕಿಲ್ಲ, ವಿಸ ಉಂಡವು ಬದುಕವ ಹೇಳ್ತೀಯಲ್ಲ. ಅನ್ಬೋಸ್ಲಿ ಸುಮ್ಕಿರು ಅನ್ಬೋಸ್ಲಿ. ಅವನು ಜಯ ಇತ್ತೀಚೆಗೆ ಮಗ ಮೊದ್ಲಂಗೆ ಇತ್ತಿತ್ತಿಲ್ಲ ಕಣವ. ಅವಳು ಮಾತಾಡ್ದವ್ರುವೆ ಫೋನ್ ತಿಸ್ಕು ಒಂದ್ಸತಿನಾರು ಫೋನ್ ಮಾಡೋರು. ಹಂಗೂ ಸುಬ್ಬಂಗೆ ಅಂತಿದ್ದೆ, ಯಾಕೋ ನಮ್ಮ ಭಾವ ಅವತ್ತಿಂದನು ಫೋನೇ ಮಾಡಿಲ್ಲ, ಫೋನ್ ಸ್ವಿಚ್ ಅಪ್ಪತ್ತದೆ, ಏನೋ ನೀರು ಗಿರೊಳಕ್ಕೆ ತಕೊಬಿಟ್ಟಿದ್ದದ ಏನೋ ಕಣ್ ಸಾವಿತ್ರಮ್ಮ ಅಂದ್ಬಿಟ್ಟು ಈಗ ಒಂದು ಅರ್ಧ ಗಂಟೆ ಕುತ್ಕೊಂಡು ಮಾತಾಡ್ದ ಮಗ. ಅವ್ರ ಮನೆ ತಗೊಂಡು ಎದ್ದು ಬಂದೆ ಹಂಗಂತ ಅಂದ್ಬಿಟ್ಟು ಒಯ್ದ ಹಂಗೆ ಹೋಯ್ತು. ಸುಬ್ಬಣ್ಣ ಹೋದ, ನಾನು ಇತ್ತಾಗ ಎದ್ದು ಬಂದೆ ತಂಗ್ಳ ಉಣ್ಣದ ಅಂದ್ಬಿಟ್ಟು. ಏನು ಹಿಂಸೆ ಮಾಡ್ತಾರೆ ಅಂದ್ಬಿಟ್ಟು ಏನು ಡೈಲಿ ಅಲ್ಲೇ ಕುತ್ಕೊಂಡ್ರೆ ಚಂದ ಅಂದ್ಬಿಟ್ಟು ಹೊಟ್ಟೆ ಸಿತ್ತಿತ್ತು. ಬತ್ತಿನ ತಟ್ರಕ ಮನೆ ತಾವು ಬಟ್ಟೆ ಒಳಗೆ ಯಾವ ಯಾವ ಸ್ವಾನೆ ಹಿಡ್ಕೊಬಿಟ್ಟದಲ್ಲ, ಬಟ್ಟೆ ಒಳಕ್ಕೆ ತಾಕ್ತೀನಿ ಅಂದ್ಬಿಟ್ಟು ಸುಮ್ಮನೆ ಹೇಳ್ಬಿಟ್ಟು ಬಂದೆ ಮಗ. ಈಗ ತಾನೇ ಇಟ್ಟಿಕೊಂಡು ಕೂತ್ಕೊಂಡೆ. ಈ ಹೋಗಿದೆ ಕಣವ ಅಲ್ಲಿಗೆ ಹಂಗಂತ ಅಂತು ಪಾಪ ಸುಬ್ಬಣ್ಣವೇ, ಯಾಕೋ ನಮ್ಮ ಬಾವ ಫೋನ್ ಮಾಡಿಲ್ಲ ಅಂದ್ಬಿಟ್ಟು. ಅಲ್ಲ ಈ ಕೆಲಸ ಮಾಡ್ಕೊಳ್ಳೋದು ಎಲ್ಲಿಗೆ ಹೋಗಿದ್ದಾನೆ ಯಾತಕ್ಕೆ ಹೋಗಿದ್ದಾನೆ ಅಂತ ಗೊತ್ತಿಲ್ಲ ಅಂತೀಯಲ್ಲ. ಹಂಗಾರೆ ಇವಳಿಗೆ ಯತ್ನೆ ಆಗದೆ ಬಾಗ ಸೊಸೆಯರು. ಯಾವ ಮಗು ಇಲ್ಲ ಸೊಸು ಇಲ್ಲವ, ಸೊಸೆಯರಿಗೆ ಏನು ಮಾಡ್ರು ಒಪ್ಪಂಗಿಲ್ಲ ಕಯ್ಯ ಪಿಯ್ಯ ಅಂದು ಅವ್ರನ್ನ ಅಲ್ಲಿ ಓಡ್ಸವಳೆವ. ಏನೋ ಅವ್ರ ಕುಟೇನು ನಗ್ನಗಿತಾ ಇದ್ಲ, ಮಕನೂ ಸಿಣ್ಸ್ಕೊಂಡು ಎಷ್ಟೊತ್ತಿನಲ್ಲೂ ಮಕನೂ ಮಾಡ್ಕೊಂಡು ಕುತ್ಕೊಳ್ಳೋಳು. ಏನಪ್ಪ ಅಂದರೆ ಏನು ಅವರಾಗಿರೋದಕ್ಕೆ ಜಯಣ್ಣ ಪಾಪ ಮಾತ್ರ ಇತ್ತೀಚೆಗೆ ಏನು ಸದರ್ಗೆ ಏನು ಮಾತಾಡ್ತಿಲ್ವಂತೆ. ಅವ ಇಕ್ಳು ಹೇಳಿದ್ವಲ್ಲ, ನಮ್ಮ ಮಾವ ಸರಿ ಏನು ಮಾತಾಡೋಕ್ಕಿಲ್ಲ, ನಮ್ಮ ಅತ್ತೆನೇ ಸುಮ್ಮ ಕೈಲಿ ಬೈಲಿ ಅಂತ ಮಾತಾಡ್ತದೆ ಕಣಂಟಿ, ಎಷ್ಟು ಅಂತ ಮಾತಾಡೋದು ಅಂದ್ಬಿಟ್ಟು ನಾನು ಅವ್ರ ಮಾತಾಕ್ ಹೋಯ್ತಿತ್ತಿಲ್ವಲ್ಲ. ಹಿತ್ಲಲ್ಲಿ ನಿಂತ್ಕೊಂಡು ಹಿತ್ಲ ಕಡೆಗೆ ಹೋದಾಗ ಯಾವಾಗಾರ ಅತ್ತಾಗ ಹೋದಾಗ ಮಾತಾಡ್ತಿದ್ದೆ ವೆಹಿಕಲ್ನ. ಆವಾಗ ನಾವು ನಾನು ಇನ್ನು ನೋಡಿ ನಮ್ಮ ಸೊಸೆರು ಚಳಿ ಕೊಡ್ತಾರೆ ಅಂತ ನಾವು ಒಳ್ಳೇದಂದ್ರು ಕೆಟ್ಟದ್ದು ಅನ್ಕೋತಾರೆ ಅಂದ್ಬಿಟ್ಟು ನಾನು ಹೋಯ್ತಿತ್ತಿಲ್ಲವ. ಆಗಲೇ ಹೋಗಿ ಸುಮಾರು ದಿವಸ ಆಯ್ತಾವ ಹೆಣ್ಮಕ್ಳು ಗಂಡು ಮಕ್ಳು ಇಲ್ಲಿ ಗೊತ್ತಿಲ್ವಂತೆ. ಈಗ ಒಬ್ಳೆ ಆಗೋಳೆ, ಏನು ಯತ್ನೆ ಮಾಡಿ ಇಷ್ಟು ಗಾತ್ರ ಆಗೋಳೆ ಕಣವ, ಚೆನ್ನಾಗಿದ್ದಳು, ಹೊಸಿ ಸಣ್ಣಕ್ಕಾಗಿಲ್ಲ, ಏನು ಯತ್ನೆ ಮಾಡ್ತಾ ಕುಂತಿದ್ದಾಳೇನೋ, ಮುನ್ಸ್ ಕಚ್ಕೊಬಿಟ್ಟು ಭಾಳ ಸಣ್ಣಾಗೋಗಳೆ. ಅದಕ್ಕೆ ಬಂದಿದ್ಲ. ನಾನು ಇಲ್ಲ ಜಯಣ್ಣಲ್ಲಿ ಇರಬೇಕು, ಇಲ್ಲ ಆಟ ಆಡ್ಸೋಕ್ಕೆ ಸುಮ್ಮನೆ ಇರ್ಬೋದು ಅಂದ್ಬಿಟ್ಟು ನಾನು ನಿನ್ನ ಕೇಳೋದು ಗೊತ್ತಾಯ್ತದೆ ಅಂದ್ಬಿಟ್ಟು ಮಾಡಿದೆ ಕಣವ, ಇಷ್ಟ ಆಗದೆ. ಸರಿ ಕಂದ್ ಬಿಡವ, ಸರಿ ಕಣ. ಓ ಕಾಣೆ ಕಣ್ ಮಗು ಕಾಣೆ, ದುರಾಂಕಾರಕ್ಕೆ ದುರಾಸೆಗೆ ಆ ಪಾರ್ಟಿ ಚೆಂದಾಗಿ ಭಾವನಿಸ್ತಿದ್ರು. ಇವತ್ತಿನ ಕಾಲದಲ್ಲಿ ಅವಳೇ ಇಲ್ದಂಗೆ ಮಾಡ್ಕೊಂಡ್ಲು ಹೊರ್ತು ಆ ಪ್ರೀತಿಯ. ಇವ್ರು ಯಾರೇ ಬರಬೇಡ ಭಾವನ್ಸಕ್ಕೆ ನಿನ್ನ ಅಂತ ಅಂದಿದ್ರವ್ವ. ಕರೆದು ಭಾವನ್ಸರು ಕಣ್ಮಗ ಚೆನ್ನಾಗಿ ಕರೆದು ಭಾವನ್ಸರು. ಅಯ್ಯೋ ಸುಮ್ಮನಿರತ್ತಾಗೆ, ನನಗೆ ಒಂಥರ ಬೇಜಾರಾಯ್ತದೆ. ಏ ಮಾಡು ಗಿಡು ನೀವೇ ಫೋನ ನಿಮ್ಮ ಅಣ್ಣಂಗು ನಿಮ್ಮ ಅತ್ತಿಗೆ ಮಾಡಿ ಕೇಳು ಅಂತ. ಹಂಗಂದೆ ಕಣವ, ಅಂದನೇ ಇದ್ದಾನ ಹಂಗಂದೆ ನಾನು ಫೋನ್ ಮಾಡಿ ಕೇಳಕ್ಕ ಅಂದಕ್ಕೆ ಯಾವ ಮಗ ಹೊತ್ಕೊಂಡು ಮಾಡಾನೆ ನಾನು ನಾನು ಫೋನ್ ಮಾಡೋ ಪರಿಸ್ಥಿತಿಲಿದ್ದಾನ ಪದ್ಮ, ನಾನು ಅವ್ರನ್ನ ಭಾಳ ನೋಯಿಸ್ಬಿಟ್ಟಿನಿ, ಇವತ್ತು ಫೋನ್ ಮಾಡಿದ್ರೆ ಕಷ್ಟ ಬತ್ತು ಅಂದ್ಬಿಟ್ಟು ಮಾಡಿದ್ಲು ಅಂತ ಅನ್ಕೊಳಕ್ಕಿಲ್ಲ, ತಪ್ಪು ತಿಳ್ಕೊಳಕ್ಕಿಲ್ವ, ಹೆಂಗೆ ಮಾಡೋದು ಪದ್ಮ ನಾನು ಅನ್ಕೊಂಡು ಹೊತ್ಕೊಂಡು ಕುಂತಿದ್ಲು. ನಾವು ಕಾಫಿ ಕಾಯಿಸ್ತೀನಿ ಊಟ ಮಾಡ್ಬೇಕಂದೆ, ಯಾವ ಊಟನೂ ಬೇಡ ಕಾಫಿನೂ ಬೇಡ, ನೆಮ್ಮದಿನೇ ಇಲ್ದೋದ್ಮೇಲೆ ಯಾವ್ದು ಕಟ್ಕೊಂಡು ಏನು ಪದ್ಮ ಹಂಗೆ ಹಿಂಗೆ ಅನ್ಕೊಂಡು ಸುಮಾರು ಹೊತ್ತು ಕಟ್ ಕೂತಿದ್ಲು. ಆಮೇಲೆ ಇವರು ಬರೋದು ಲೇಟಾಗಿ ಬರ್ನಿ, ಇನ್ನೂ ಬಂದೇ ಇಲ್ಲ ಅವರು. ಯಾವ ಹೊತ್ಲಂತಾನೆ ಬರ್ತಿದ್ದಾರೆ, ಇವತ್ತು ಬರ್ನಿಲ್ಲ. ಅದಕ್ಕೆ ದೀಪಸ್ಬಿಟ್ಟು ಮನೆಗೆ ಬರ್ತೀನಿ ಕಣವ, ಕತ್ಲೆ ಮನೆ ಯಾಕೆ ಮಾಡೋದು, ಕಸ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೋಯ್ತು. ಅದನ್ನು ಬಂದೊಳ ಕಡೆ ಬಿಟ್ಟೊಳ ಗೊತ್ತಿಲ್ಲ. ಅದಕ್ಕೆ ನಿನಗೆ ಕೇಳಿದ್ರೆ ಗೊತ್ತಾಯ್ತದೆ ಜಯಣ್ಣನಲ್ಲಿ ಇದ್ದದ ಏನು ಅಂದ್ಬಿಟ್ಟು ಕೇಳಿದೆ ಕಣವ. ಪಾಪ ಅಣ್ಣದು ಎಲ್ಲಿ ಮುನ್ಸ್ ಕೆಡ್ಸ್ಕೊ ಹೋಯ್ತು ಪಾಪ. ಹ್ಞೂ ಇವಳು ಹಿಂಗೆ ಆಡ್ಕೊಂಡು ಆಡ್ಕೊಂಡು ಇವಳು ಜೀವನನೇ ಹಾಳು ಮಾಡ್ಕೊಂಡ್ಲು. ಗಂಡು ಮಕ್ಕಳು ಸೊಸೆರು ಅಷ್ಟು ಚೆನ್ನಾಗಿ ನೋಡ್ಕೊತಿದ್ರು. ದುರಂಕಾರಕ್ಕೆ ಬೆಂಕಿ ಹಿಂಗೆ ದುರಂಕಾರ ಆಡ್ಕೊಂಡು ಕೂತ್ಕೊಂಡ್ರೆ ಯಾರೋ ಇವತ್ತಿನ ಕಾಲದಲ್ಲಿ ಕೇಳೋರು? ಇವತ್ತು ಏನಿದ್ರು ಪ್ರೀತಿ ವಿಶ್ವಾಸ ಗೆಲ್ಬೇಕು ಹೊರ್ತು ದರ್ಪದ ಅವಲತ್ತು ತೋರಿದ್ರೆ ಯಾರು ಕೇಳೋರು? ಹಾಂ, ಇವಳು ಗೊತ್ತಾಗಕ್ಕಿಲ್ವ ಇವಳಿಗೆ? ಅಯ್ಯೋ ಗೊತ್ತಾಗಿದ್ರೆ ಅಂತ ಚಿಂದಂತ ಅಣ್ಣ ಚಿಂದಂತ ಅದಕ್ಕೆ ದೂರ ಮಾಡ್ಕೊತಿದ್ರು ನಿಮಗೆ ಹೇಳ್ತೀಯಲ್ಲ ನೀನು ಮಾಡುವ ಹಂಗವ. ಇವಳು ಗೊತ್ತಿಲ್ಲದ ಹೊತ್ತಿಗೆ ಕತೆ ಹಿಂಗೆಲ್ಲ ಎಡ್ಬಿಡಂಗೆ ಹಿಂಗೆ ಆಡೋದಕ್ಕೆ ಹಿಂಗೆ ಮಾಡ್ಕೊಂಡು ಕೂತ್ಕೊಂಡು. ಇವತ್ತಿಗೂ ಅವರು ಮನ್ಸಲ್ಲಿ ಎಷ್ಟು ಪ್ರೀತಿ ಮಾಡಿಕೊಂಡವ್ರು ಗೊತ್ತಾ? ಒಂದು ಬಾಯಲ್ಲಿ ಒಂದು ಮಾತೆತ್ತು ಬೊಯ್ಯಕ್ಕಿಲ್ಲ ಪಾಪ. ಬೇರೆಯವರಾಗಿದ್ರೆ ಹಿಂಗೆ ನೋಟಿಸ್ ಕಳ್ಸೋರು ಅಂದ್ಬಿಟ್ಟು ಸುಮ್ಮನೆ ಆಯ್ತಿದ್ರೇ. ಏನಂದ ಗೊತ್ತಾ ಸುಬ್ಬ, ಅವಳ ಹೆಸ್ರಿಗೆ ನುಣ್ಗೆ ಬರೆದು ಬಿಡ್ತೀವಿ, ನಮ್ಗೆ ಬೇಡ, ಅವಳ ಆಸ್ತಿ ಮೇಲೆ ಆಸೆ ಮಾಡಿದ್ಮೇಲೆ ನಮಗೆ ಬೇಡವೇ ಬೇಡ ಕಣ್ ಸಾವಿತ್ರಮ್ಮ ಅಂತಂದ. ಅಂತೆ ಮಾತುಗಳು ಯಾರೋ ಬಂದವು ಯಾರೋ ಬಂದವಣ್ಣೆ ಪಾಪ. ಅಯ್ಯೋ ಅದಕ್ಕೆ ಒಬ್ಬ ಇದ್ಲು ಉಂಕತ್ ಬರ್ಕೊಟ್ಬಿಡುವೆ ಸುಮ್ಕಿರು, ಉಂಕತೆ ಬರ್ಕೊಟ್ಬಿಡ್ತೀಯಕಲ್ಲ ನೀನು ಹಂಗೆ ಹಿಂಗೆ ಅಂತ ಮಮ್ಮನ ಪಾಪ ಗಿಂಜಾಡ್ತಿದ್ಲಿ. ಅತ್ತಾಗೆ ಅಂತ ಹೇಳೋಳು ಅವಳು, ಕಳ್ಸು ನೋಟಿಸ್ ಅಂತ ಹೇಳಿಲ್ಲ ನಿಂಗಮ್ಮ. ಅಯ್ಯೋ ಸುಮ್ಮನಿರು ಪಾಪ, ಭಾಳ ಬೇಜಾರಲ್ಲ ಅವ್ರೆ ಕಣ್ಣೆ ಅವ್ರುವೆ ಹಿಂಗೆ ಮಾಡ್ಬಿಟ್ಲಲ್ಲ ಅಂದ್ಬಿಟ್ಟು. ಈಗ ನೋಡ್ರಿ ಈ ಅಂಗ್ರಣೆ ಆಗದು ಇವಳಿಗೆ. ಆಲಿ ಆಲಿ ಅನ್ಬೋಸ್ತಾಗಲೇ ಗೊತ್ತಾಗೋದು, ಈಗಲೇನು ಗೊತ್ತಾಗೋದು, ಅನ್ಬೋಸ್ತಾಗಲೇ ಗೊತ್ತಾಗೋದು. ಸುಮ್ಮನೆ ಮಗ. ಅದಕ್ಕೆ ಏನು ಹೇಳಕ್ಕೆ ಹೋಗ್ಬೇಡ, ಅವಳಾಗ ಅವಳು ಫೋನ್ ಮಾಡಲಿ ಸುಮ್ಕಿರು, ಅವ್ರನ್ನ ಗಾಬರಿ ಮಾಡಿಯ ನೀನು, ಹೇಳ್ಬೇಡ ಕರವ ನೀನು ಆ ವಿಷಯವ ನಮಗೆ ಹಾಕ್ಬೇಕು, ಹೇಳ್ಬೇಡ ನೀನು. ಹಾಂ ಹೇಳಿದ್ರೇನವ ಪಾಪ, ಹೇಳಿದ್ರೇನು ಹಿಂಗೆ ಕಾಣ್ತಿಲ್ವಂತೆ ಅಂತ. ಅವ ನಾನು ಹೇಳ್ತೀನಿ ಕೇಳು, ನಿನ್ನಿಂದ ಯಾಕೆ ಅನ್ಸ್ಕೊಂಡು ನೀನು ನನ್ನ ಅವಳು ಹೇಳಳೆ ಕೇಳು, ಆದ್ರೆ ಹೇಳ್ಬೇಡ ಅಂತ ಅನ್ನು ಅಂತ ಅಂದವಳೆ. ಅದೇ ಹಾಕ್ಬೇಕು ನಮಗೆ, ಸುಮ್ಮನಿರು ನೀನು, ಸುಮ್ಮ ಕಾಣ್ದರಂಗೆ ಇರಬೇಕು ನಾವು, ಸುಮ್ಮನಿರು ಅವ್ರವ್ರು ಸರಿ ಮಾಡ್ಕೊತಾರೆ ಸುಮ್ಮನಿರವ. ಇನ್ನೇನು ನಿನ್ನ ಸೊಸೆ ಮಗ ಮೊಮ್ಮಗಳು ಬಂದ್ಲ?
ಥೋಳ್ ಗುಡ್ಸಟ್ ಬಾಯಿ ಮುನ್ನಾಕ. ಅಲ್ಲಿ ಓಪರ್ ಮುಂಡೆ ಅದು ಎಲ್ಲೋ ಹೋಗಿದಾರೆ ಕಣೆ ಮಗ, ಪತ್ತೆನೇ ಇಲ್ಲ ಕಣೆ, ಪತ್ತೆನೇ ಇಲ್ಲ. ಈ ಈ ನನ್ನ ಮಗ ಬೇರೆ ನಾನು ಮದುವೆ ಮಾಡ್ಕೋಬೇಕು ಬಾ ಹೆಣ್ಣು ನೋಡಕ್ಕೆ ಹೋಗೋದಂತ ಅವನೇ. ಅದಕ್ಕೆ ಇವತ್ತು ಒಂದು ಕಾಲದಲ್ಲಿ ಗಂಡೆಕ್ಳಿಗೆ ಎಣ್ಣೆ ಪರದಾಡ್ತಾ ಕುಂತವೆ. ನಿನ್ಗೆ ಹೆಣ್ಣು ಕೊಡ್ತಾರಕಲ್ಲ, ನಿನ್ಗೆ ಎಣ್ಣ ನಿನ್ ದುಡ್ಡು ಬೆಂಕಿ ಕಾನ್ಬಿಟ್ಟು ಉಗ್ದಿ ಕಳ್ಸಿವ್ನಿ. ಸರಿ ಬಿಡು, ಎಲ್ಲಿ ಹೆಣ್ಣು ಕೊಟ್ಟಾರಂತ ನೀನು ಯಾಕೆ ನೋಡಕ್ ಹೋದಿ? ಈಗ ಒಬ್ಬ ಸರಿ ತಂದೆ ಅವಳ್ತ ಉಂಡಾಯ್ತು, ಈಗ ಇನ್ನೊಬ್ಳು ತರ್ಬೇಕಂತ. ಸರಿಯಾಗಿ ಬುದ್ಧಿ ಕಲ್ತಾನೆ ಬಿಡು, ನಿನ್ ಸುದ್ದಿ ಬರೋ ಸರಿಯಾಗಿ ಇಳ್ಸ್ಕಳ್ಸೋ ಅವ್ನಿಗೆ. ಏನು ನಿನ್ನ ಯಾಕೆ ಗೋಳ್ತಿಂದಾರವ, ನಿನ್ ಪಡ ನೀನು ಇರಕ್ಕೂ ಬಿಡಕ್ಕಿಲ್ವಲ್ಲ? ಹಂಗೆ ಆಗದೆ ಕಣ್ ಮಗ, ನನ್ಗೆ ನಿಮ್ದಿಗೆ ಇರಕ್ಕೆ ಬಿಡ್ತೇಲೋ, ನಾನು ನಿಮ್ದಿಗೆ ಮನೆ ಒಳಗೆ ಒಂದು ಇಟ್ಟು ಉಣಕ್ ಬಿಡ್ತಾಯಿಲ್ಲ, ಒಂದು ನೀರು ಕುಡಿಯಕ್ಕೆ ಬಿಡ್ತಾಯಿಲ್ಲ. ಏನು ಬಂದು ಗೋಳು ಅಂತ ಅಳ್ತಾ ಕುಂತಾನೆ. ನಾನು ಮದುವೆ ಮಾಡ್ಕೋಬೇಕು ನಾನು, ಅವಳು ಬಾಳಕಿಲ್ಲ. ಆ ಮೂರು ಮೂರು ದಿವಸ ಹಿಂಗೆ ಕದ್ಕದು ಊರು ತಿರ್ಕೊಂಡು ನಿಂತ್ಕೊಂಡ್ರೆ ಅವಳನ್ನ ಕಾಯ್ಕೊಂಡು ಕೂತ್ಕೊಳ್ಳೋಣ. ನನ್ನ ಮನ್ಕಾಲ ಕಟ್ಬೇಡ್ದ ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಕುಡ್ದು ಬೊಗಳ್ತಿದೆ. ಏನಾರು ಮಾಡ್ಕೋಗಪ್ಪ, ನಾನಂತೂ ಬರೋಕಿಲ್ಲ, ಅವೆಲ್ಲ ನನಗೆ ಹೇಳ್ಬೇಡ. ಕಟ್ಕೊಳಕಾರ ಕಟ್ಕೋ, ಹಂಗೇನಾರು ನನಗೇನು ನನಗೇನು ಹೇಳ್ಬೇಡ ನೀನು ಅಂತ ಅಂದಿನಿ ನಾನು. ಸರಿ ಅಲ್ವಾ? ಸರಿ ಕಣಾಕು, ಏನಾರು ಮಾಡ್ಕೊಳ್ಳಿ. ಇವನು ನಿನ್ನ ಮಗ ಏನು ಸಾಚಾಲಕತ್ತೆ, ಇವನು ಹಸಿ ಬಿಗಿಯಾಗಿದ್ದಿದ್ರೆ ಎಲ್ಲ ಸರಿಯಾಗಿರೋದು. ಗೇದಿ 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 ಎತ್ತಿ ಕೈಲಿ ದುಡ್ಡು ತರನ್ ಕೊಡಕ್ಕಾದ ಅವನು ಅವಳು ದುಡ್ಡು ನೋಡಿದ್ಲು, ದುಡ್ಡನ್ನು ದುರಾಸೆ ಬೆಳ್ಸ್ಕೊಂಡು ಬೆಳ್ಸ್ಕೊಂಡು ಅವಳು ಈ ಪರಿಸ್ಥಿತಿ ಮಾಡ್ಕೊಂಡಿದ್ದು. ಸುಮ್ಮನಿರು ನೀನು, ಅವ್ನು ಸರಿಯಾಗಿದ್ರೆ ನಿನ್ನ ಮಗ ಸರಿಯಾಗಿದ್ರೆ ಇವತ್ತು ಮನೆನೇ ಸರಿಯಾಗಿರೋದು. ಅವನು ಹೇಳಂಗಿಲ್ಲ ಕೇಳಂಗಿಲ್ಲ, ಎಲ್ಲೋ ಅಲ್ಲಿ ಎಲ್ಲಿ ಬಿಡ್ಲಿ ಕೇಳಂಗಿಲ್ಲ ಹೇಳಂಗಿಲ್ಲ. ಅವಳ ಪಾಡ್ಗ ಅವಳನ್ನ ಬಿಟ್ಬಿಟ್ಟು ಅವಳು ಇಷ್ಟ ಪ್ರಕಾರ ಇನ್ನೇನು. ಅದೇ ಕಣವ ನಾನು ಹೇಳ್ದೆ ಕಣ್ ಮಗ ಇವನಿಗೆ, ಹೊಸಿಯಾ ಬಿಗಿಯಾಗಿರ್ಲ ಮಗ ನೀನು, ಸತ್ರ ಕೊಡ್ಬೇಡ ಅವಳನ್ನ. ಅವಳಿಗೆ ಸತ್ರ ಕೊಟ್ಟಿ ಕೊಟ್ಟಿ ನೀನು ತಲೆ ಮೇಲೆ ಕಲ್ಸ್ಕತಿದೀಯ, ಒಂದಲ್ಲ ಒಂದು ದಿವಸ ನಿನಗೆ ಕಲಿಸ್ತಾಳಕಲ್ಲ ಅಂತ ಅಂದಿದೆ. ಬಾರ್ದು ಮಡಿಕೋ ನೀನು, ನಮ್ಮವ್ವ ಹಿಂಗೆ ಅಂದ್ಲಲ್ಲ ಅನ್ನೋದನ್ನ ನೆನ್ಕೋ ಅಂತ ಅಂದಿದೆ. ಮನೇಲಿ ಸಾಧನೆ ಬೊಗಳ್ತಿದ್ದ, ನೀನು ಹೇಳ್ದೆ ಕಣವ ನಾನು ಕೇಳಲಿಲ್ಲ ಅಂತ. ಅಯ್ಯೋ ಓಲ ಈಗ ಮಾತಾಡಿ ಏನು ಪ್ರಯೋಜನ ಅಂದ್ಬಿಟ್ಟು ಉಗ್ದೆ. ಅಯ್ಯೋ ನಿನ್ನ ಮಗ ಸರಿಯಾಗಿರೋ ಎಲ್ಲ ಸರಿಯಾಗಿರೋದು, ಅವನೇ ಸರಿಯಿಲ್ಲ, ಸುಮ್ಮನಿರು, ನೀನೇ ಹೋಲ್ಕೋಬೇಕು ನಿನ್ನ ಮಗನ್ಗೆ ಅಷ್ಟೇ. ಅಯ್ಯೋ ಏನಾರು ಮಾಡ್ಕೊಳ್ಳಿ ಬುಡ್ಡೆ ಮಗ, ನನ್ಗೆ ಯಾಕನೆ ಅವ್ನ ಮದುವೆನಾರೇ ಅಲ್ಲಿ ಯಾರನ್ನಾರು ಕರ್ಕೊ ಬಂದಿಸ್ಕೊಳ್ಳಿ, ನನಗೇನು ನನಗೇನು ಹೇಳು, ನಾನು ತಲೆನೇ ಕೆಡ್ಸ್ಕೊಳಕಿಲ್ಲ. ನಾನು ಹಂಗೆ ಅಂದ್ಬಿಟ್ನಲ್ಲ ಅಲ್ಲೋ, ನೀನು ಬಿದ್ದಿ ಸತ್ರು ನಾನು ತಲೆ ಕೆಡ್ಸ್ಕೊಳಕಿಲ್ಲ ಕಲ. ನೀನು ನನಗೂ ನನ್ನ ಗಂಡಗೂ ಮಾಡಿರೋದಲ್ಲಿ ಇರಲಿ, ಹೋಗಿ ಸಾಕು ಬಾಯಿ ಮುಚ್ಕೊಂಡು ನನ್ನ ಸ್ವಲ್ಪ ಜಾಸ್ತಿ ಮಾತಾಡನೇ ಬೇಡ ಅಂದೆ. ಹಂಗುವೆ ಉಣ್ಣಕ್ಕಿಕ್ಕವ ಉಣ್ಣಕ್ಕಿಕ್ಕವ ಅಂದ. ಏನು ಮಾಡಿ ಮಗ ಇಕ್ಕೊಟ್ರುವೆ ಅವಳು ಬಂದ್ಮೇಲೆ ಬೋಯ್ತಾಳೆ ಕಣ್ಣೆ ನೆವೆಸವೇಲಿ. ನನ್ನ ಗಂಡಂಗೆ ಯಾಕೆ ಇಕ್ಬೇಕಾಗಿತ್ತು, ಗಂಡ ಹೆಂಡ್ತಿ ಬಿಡಿಸ್ತಾರೆ ಹಂಗೆ ಹಿಂಗೆ ಅನ್ಕೊಂಡು ಮಾತಾಡ ಮೇಲೆ ಮಾತ್ಕೊಳ್ಳೆಲ್ಲ ಮಾತಾಡ್ತಾಳೆ. ಅದಕ್ಕೆ ಏನು ಮಾಡಿ ಆಳ್ ಮನೆ ಜೀವ ತಡೆಯಕ್ಕಿಲ್ವಲ್ಲ. ಊರಿಂದ ನಮ್ಮ ಮನೆ ಹಾಳಾಯ್ತು, ಮಗನಿಗೆ ಚಾಡಿ ಕೊಡ್ತಾಳೆ ಹಂಗೆ ಹಿಂಗೆ ಅಂತ ಏನೇನೋ ಮುಂಡೆ ಬೊಗಳ್ತಾಳೆ. ಬಂದ್ಮೇಲೆ ಅಕ್ಕಪಕ್ಕದ ಮುಂಡೆರು ಅವರೆಲ್ಲವ ಅಂಟಾಕ್ತಾರೆ, ಇಕ್ತಿದ್ಲು ನಿಮ್ಮ ಅತ್ತೆನೇ ಇಕ್ತಿದ್ಲು ಹಂಗೆ ಹಿಂಗೆ ಅಂತ ಅಂಟಾಕ್ತಾರೆ. ಗುರ್ಸಟ್ ಮುಂಡರು ಅಕ್ಕಪಕ್ಕದ ಮುಂಡರು ಏನು ಸಾಮಾನ್ಯದ ಮುಂಡರ ಅವ್ರು ಅಂಟಾಕ್ತಾರೆ. ಆಗ ಆ ಮುಂಡೆ ಕುಣಿತಾಳೆ ಅಂದ್ಬಿಟ್ಟು ನನಗೆ ಇಕ್ಕಕ್ಕೂ ಎದಕ್ಕೆ ಬಿಡೋಲ್ಲ. ರಾತ್ರಿ ಹೊತ್ತು ಕಟ್ರೆ ರಾತ್ರಿ ಬಂದವನೇ ಕದ ತಟ್ಟಕ್ಕೆ ಕಣ್ಮಗ, ಏನು ಕದವ ದಡ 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 ತಟ್ತಾವನೆ. ಅಯ್ಯೋ ಓಲ ಎದ್ದಳಕ್ಕೆ ಆಗಿಲ್ಲ ಕಣ್ಮಗ, ಚಳಿಗೂ ಅದಕ್ಕೂ ಮನಗ್ಬಿಟ್ಟಿನಿ. ಓಲ ನಿನ್ನ ಬಾಯಿ ಮುಚ್ಕೊಂಡು ಯಾಕೆ ಕದ ತಟ್ಟಿ ಅಂದ್ರೆ ಒಂಚೂರು ಅನ್ನ ಕೊಡವ ಅಂತಾನಲ್ಲ, ಹೆಂಗೆ ಜೀವ ತರ್ತದ ನಿಮಗ. ಆಯ್ತು ತಗೊಂಡೋಗಿ ಅನ್ನ ನಿಂತಿತ್ತಿಲ್ಲ, ಒಂದು ಪಾವು ಅಕ್ಕಿ ಹಾಕಿದ್ನ, ಸಾರು ಚೆನ್ನಾಗಿತ್ತು ಅಂದ್ಬಿಟ್ಟು ಚೆನ್ನಾಗಿ ನಾನು ಉಂಡ್ಬಿಟ್ಟು ಇನ್ನೊಂದೆಡೆ ತುತ್ತನ್ನಾಯ್ತು. ಎಲ್ಲನೂ ಬೋಳ್ಕೊಂಡು ತಟ್ಕಾಕೊಂಡು ಒಂಚೂರು ಹೆಸರಿತ್ತು ಬಿಟ್ಬಿಟ್ಟು ಜಗ್ಲಿ ಮ್ಯಾಕ್ ಮುಡೋದೆ ನೀರು ಅದ್ಮೆ ಉಣ್ಕೊಂಡು ಎದ್ದೋಗ ಅವ್ನು ಮನೆ ಮನೆ ಕಂಡ. ಹಿಂಗೆ ನಮ್ಮನ್ನ ಎಲ್ಲ ಬದುಕಾಡೋರು ಬಾಳಾಡೋರು ನೋಡಿದ್ರೆ ಮಗ ನಮಗೆ ಎಷ್ಟು ಆಸೆ ಅದದು, ಹಿಂಗೆ ನಾವು ಯಾವಾಗ ಆಗೋದು ಅಂತ. ಇವನು ಆದಕಂದ್ಬಿಡು, ಇವನು ಈ ಥರ ದುರ್ಬುದ್ಧಿ ಕಲ್ತಿರೋ ಇವನು, ಇವನು ಉದ್ಧಾರ ಆಗೋ ಬುದ್ಧಿ ಕಲ್ತಿದ್ದಾನೆ ಇವನು. ಏನಾರು ಮಾಡ್ಕೊಳ್ಳಿ ಬಿಡು ಮಗ. ಅಯ್ಯೋ ನನಗೂ ಹೊಡ್ದಾಡಿ ಹೊಡ್ದಾಡಿ ಇವ್ನು ಕೊಟ್ಟೆ ಸಾಕಾಗೋಯ್ತು ಕಂದ್ಬಿಡು. ಈಗ ಬೇಡಾಗಿತ್ತು ನೀನು ಅವನಿಗೆ, ಅವ್ನು ಮಾತಾಡಿರೋ ಮಾತುಗಳನ್ನ ಮರ್ತ್ಕೊಬಿಡ್ತೀಯ ನೀನು. ನೀನು ಬುದ್ಧಿ ಇಲ್ಲ ಕಂತ ಕೂತ್ಕೋ, ನಿನ್ಗೆ ಹೇಳ್ತೀನಿ ನನಗೆ ಬುದ್ಧಿ ಇಲ್ಲ. ಅಯ್ಯೋ ಏನು ಮಾಡಿ ಮಗ ತಗೆ, ಥೂ ಸುಮ್ಮನಿರತ್ತಾಗೆ. ಸರಿ ಕಣೆ ಮಗ ಆಯ್ತು ಬಿಡು, ಮಾಡ್ತೀನಿ ಬಿಡ್ನೆ ಮೇಲೆ ಮಗ ಯಾರೋ ಬಂದರು. ಹ್ಞೂ ಆಯ್ತು ಮಾಡು, ಹೇಳ್ಬೇಡ ಈ ಸೇವಲ್ಲಿ. ಸರಿ ಸರಿ ಆಯ್ತು ಮಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.